ಬದುಕಲೇಬೇಕು ತಂಗಿ, ಬದುಕಲೇಬೇಕು. ಸತ್ತವರ ಜೊತೆಯಲ್ಲಿ ಎಲ್ಲರೂ ಸಾಯ್ತಿದ್ದರೆ ಪ್ರಪಂಚದ ಎಲ್ಲ ವಿಧಿಕರ್ಮಗಳು ನಿಂತು ಜಗತ್ತು ಶೂನ್ಯವಾಗಿ ಬಿಡುತ್ತಿತ್ತಮ್ಮ. ಇಂದ್ರಜಿತ್ ಸೂರ್ಯನಗರಿಯ ಸಿಂಹವಾಗಿದ್ದರು, ಕರ್ತವ್ಯದ ಕಣ್ಮಣಿಯಾಗಿದ್ದರು. ಅವರು ತೋರಿದ ಕರ್ತವ್ಯ ನಿಷ್ಠೆ, ಈ ಸಮಾಜದ ಸೇವೆ, ಅದನ್ನು ನಡೆಯುತ್ತಾ ಇರಿ ಅಂತ ಶಾಂತವಾಗಿ ಮಲಗಿದ್ದರಮ್ಮ. ತಂಗಿ, ಕೆಲವೇ ದಿನಗಳು ನಮ್ಮ ಜೊತೆಗೆ ಇರಬೇಕೆಂದು ಆ ದೇವರ ಇಚ್ಛೆಯಂತೆ ಕಾಣುತ್ತೇನೆ. ಅದಕ್ಕೆ ಅವರು ನಮ್ಮನ್ನು ಬಿಟ್ಟು ಹೋದರಮ್ಮ. ಎಲ್ಲವೂ ಆ ದೇವರ ಆಟದಂತೆ ನಡೆದಿದೆ ಅಮ್ಮ.
ಎಸ್ ಪಿ ಬರತ್ತಿಗೆ ಮಾರ್ಕಲ್ ಸೆಟ್ ಅಂತ ಹಾಕ.
ದೇವರ
ಎಸ್ ಪಿ ಬರತ್ತಿಗೆ ಈ ಮಾರ್ಕಲ್ ಸೆಟ್ ಹಾಕಂತ.
ದೇವರು ಎಲ್ಲಿದ್ದಾನೆ ಆಗಿನ ದೇವರು?
ಎಸ್ ಪಿ ಬರತ್ತಿಗೆ ಏನೋ ಹಾಕ
ಒಂದು ವೇಳೆ ಆ ದೇವರು ಇದೇ ರೀತಿ ನಿಜವಾಗಿದ್ರೆ ನನಗೆ ನನಗೆ ಇಂಥ ಸ್ಥಿತಿ ಬರ್ತಾ ಇರ್ಲಿಲ್ಲ ಅಣ್ಣ.
ಮಾರ್ಕಲ್ ಸೆಟ್ ಅಂತ. ಇವ ಚಿದ ಖಾನ ಹೇಳ್ಯಾನ.
ನಿತ್ಯ ಉಪವಾಸ ವನವಾಸ ವ್ರತ ಮಾಡಿ ಆ ದೇವರನ್ನ ನಾನು ಪೂಜೆ ಮಾಡ್ತಾ ಇದ್ದೆ.
ಮಾರ್ಕಲ್ ಸೆಟ್ ಅಂತ.
ಆದ್ರೆ ಆ ದೇವರು ನನ್ನ ಪೂಜೆಗೆ ಕೊಟ್ಟಿರೋ ಪ್ರತಿಫಲ ಏನು ಗೊತ್ತಾ? ಈ ವಿಧವೆ ಪಟ್ಟ ಅಣ್ಣ, ವಿಧವೆ ಪಟ್ಟ. ನನ್ನ ಗಂಡನಿಗೆ ನನ್ನ ಗಂಡನಿಗೆ ಮೋಸದ ಸಾವು ಅಲ್ಲ. ನನ್ನ ಗಂಡನ ಸಾವು ಹೇಗಾಯ್ತು ಹೇಳಣ್ಣ? ನನ್ನ ಗಂಡನ ಸಾವು ಹೇಗಾಯ್ತು?
ವಿಧಿಯ ನಾಟಕ.
ನಾನದನ್ನ ತಿಳ್ಕೊಳ್ಳಬೇಕು ಅಣ್ಣ.
ತಂಗಿ, ತಿಳ್ಕೊಂಬವರಮ್ಮ.
ನಿನ್ನ ಅಣ್ಣನಿಗೆ
ಆದರೆ ಈಗ ಮಾಡಬೇಕಾದ ಕ್ರಿಯಾಕರ್ಮಗಳು ನಡೆಯಲಿ. ನಮ್ಮ ಜೀವವೇ ಇಲ್ಲ ಅಂದ ಮೇಲೆ ಸಾವಿಗೆ ಕಾರಣ ತಿಳಿದು ಮಾಡುವುದಾದರೆ ಏನಿದೆ?
ನೀನು ಈ ರೀತಿ ಮಾತಾಡಿದ್ರೆ ಹೇಗೆ? ಮನೆಯಿಂದ ಜೀವಂತವಾಗಿ ಹೋಗದ ನನ್ನ ಗಂಡ ಸತ್ತು ಶವವಾಗಿ ಸಿಗ್ತಾನೆ ಅಂದ್ರೆ ಏನ್ ಅರ್ಥ? ಹೇಗಾಯ್ತು ನನ್ನ ಗಂಡನ ಸಾವು? ಹೇಗಾಯ್ತಣ್ಣ?
ನಿನ್ನ ಅಣ್ಣನಿಗೆ ಕೇಳಿದ್ರೆ ಏನ್ ಹೇಳುತ್ತಾನೆ? ಸಾವು ಬಂತು ಸತ್ತ. ಪಾಪ ನಿಷ್ಠಾವಂತ ಕರೆಕ್ಟ್ ಆಫೀಸರ್ ನಿನ್ನ ಗಂಡ. ಪಾಪ ಅವನಿಗೆ ಇಂಥ ಸಾವು ಬರಬಾರ್ದಿತ್ತು. ನೀನೇನು ಹೆದರಬೇಡ. ಗಂಡ ಸತ್ತ ಮೇಲೆ ಗಂಡನ ನೌಕರಿ ಹೆಂಡತಿಗೆ ಕೊಡುತ್ತಾರೆ ಅಲ್ವೇನೋ ಅನಿಲ್ ರಾಜ್?
ಹೌದು ಸರ್, ಗಂಡ ಸತ್ತ ಮೇಲೆ ಅನುಕಂಪದ ನೌಕರಿ ಅವ್ರ ಹೆಂಡತಿ ಕೊಡ್ತಾರೆ. ಹೆಚ್ಚಿಗೆ ಹೋದ್ರೆ ಯಾವುದೋ ಅಧಿಕಾರಿಗೆ ಬರ್ತಾರೆ, ಕಡಿಮೆ ಹೋದರೆ ಪ್ಯೂನ್ ಉದ್ಯೋಗ ಕೊಡ್ತಾರೆ ಸರ್.
ಕರೆಕ್ಟ್. ಅಂದ್ರೆ ಏನ್ ಓದ್ರು ನೌಕರಿ ಪಕ್ಕ ಅನ್ನು.
ಏ ಭಗವಂತ, ಏನು ಮಾತಾಡ್ತೀವಿ ನೀವು? ನಮ್ಮ ದುಃಖದಲ್ಲಿ ನಾವಿದ್ದೇವೆ, ಹೀಗೆ ಬಂದು ಹೀಗೆ ಮಾತಾಡ್ತಿರುವೆ. ಕನಿಷ್ಠ ಪಕ್ಷ ಸಾವಿನ ಮನೆಯಲ್ಲಾದರೂ ನಿನ್ನ ನೀಚ ಬುದ್ಧಿಯನ್ನು ತೋರಿಸುವುದನ್ನು ಬಿಟ್ಟು ಬಿಡು. ಎಷ್ಟಕ್ಕೂ ನಿನ್ನನ್ನು ಇಲ್ಲಿಗೆ ಕರೆಸುವುದು ಯಾರಪ್ಪ?
ಏ ಅನಿಲ್ ರಾಜ್, ಅಮರ್ನಾಥ್, ನಿನ್ನ ಮನೆಯಷ್ಟೇ ಸಾವಿನ ಮನೆ ಅಲ್ಲ ಕಣೋ, ನನ್ನ ಮನೆಯೂ ಕೂಡ ಸಾವಿನ ಮನೆ. ನನ್ನ ತಮ್ಮನನ್ನು ಯಾರೋ ಕೊಂದು ಹಾಕಿದ್ರಲ್ಲ, ಈಗ ತಾನೇ ಅವನ ಶವ ಸಂಸ್ಕಾರ ಮಾಡಿ ಬರ್ತಾ ಇದ್ದೇನೆ. ನೋಡು, ಮದುವೆಗೆ ಹೋಗಬೇಕಾದರೆ ಮದುವೆಗೆ ಹೋಗಬೇಕಾದರೆ ಯಾರು ಹೇಳ ಹೇಳದಿದ್ದರೂ ಹೋಗಬೇಕಂತೆ. ಆದರೆ ಶವ ಸಂಸ್ಕಾರಕ್ಕೆ ಯಾರು ಹೇಳಿ ಬಿಡ್ಲಿ, ಶವ ಸಂಸ್ಕಾರಕ್ಕೆ ಹೋಗ್ಬೇಕೆಂದು ನಮ್ಮ ಹಿರಿಯರು ಹೇಳಿದ್ದಾರೆ ನನಗೆ. ಅಲ್ವೇನೋ ಅನಿಲ್ ರಾಜ್?
Oh my God, unbelievable this. ಹೀಗೆ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಹೇಗಾಯ್ತಿದೆಯಲ್ಲ?
ಇದೇನ್ ಸರ್, ಈ ಪ್ರಶ್ನೆನ ನೀವು ಕೇಳ್ತಾ ಇದ್ದೀರಾ? ಇದಕ್ಕೆ ಉತ್ತರ ನೀವು ತಾನೇ ಕೊಡಬೇಕು. ನನ್ನ ಗಂಡ ಹೇಗೆ ಸತ್ತ ಅಂತ.
ನಾನು ಉತ್ತರ ಕೊಡ್ಬೇಕಾ? ಏನಮ್ಮ ನೀನು ಮಾತಾಡ್ತಿರೋದು?
ಸತ್ಯವನ್ನೇ ಹೇಳ್ತಾ ಇದ್ದೀನಿ ಸರ್. ಅವತ್ತು ನನ್ನ ಗಂಡನಿಗೆ ಫೋನ್ ಮಾಡಿ ಸ್ಟೇಷನ್ಗೆ ಬಾ ಅಂತ ಕರೆದವರು ನೀವೇ ತಾನೇ. ನಾನು ಎಷ್ಟು ಬೇಡ ಅಂತ ಹೇಳಿದ್ರು ನನ್ನ ಮಾತನ್ನ ತಿರಸ್ಕರಿಸಿ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಅವರು ಸ್ಟೇಷನ್ಗೆ ಬಂದ್ರು. ಆದ್ರೆ ನೀವು ಅವರಿಗೆ ಕೊಟ್ಟಿರೋ ಕಾಣಿಕೆ ಏನು? ಸಾವು. ಹೇಳಿ ಸರ್, ನನ್ನ ಗಂಡ ಹೇಗೆ ಸತ್ತ ಹೇಳಿ.
ವಾಟ್? ಇದು ಶುದ್ಧ ಸುಳ್ಳು. ನಾನು ಎರಡು ದಿನದಿಂದ ಊರಲ್ಲಿಯೇ ಇಲ್ಲ. ಹೀಗಿರುವಾಗ ಇಂದ್ರಜಿತನಿಗೆ ನಾನು ಫೋನ್ ಮಾಡಿ ಹೇಗೆ ಕರೆಯುತ್ತೇನೆ? ಇದರಲ್ಲಿ ಏನೋ ಅಡಗಿದೆ.
ಪರವಾಗಿಲ್ಲ ಸರ್, ತುಂಬಾನೇ ಚೆನ್ನಾಗಿ ನಾಟಕ ಮಾಡ್ತಾ ಇದ್ದೀರಾ. ಅವತ್ತು ನನ್ನ ಗಂಡನೇ ಖುದ್ದಾಗಿ ಹೇಳಿದ್ರು, ಎಸ್ ಪಿ ಅವರ ಫೋನ್ ಬಂದಿದೆ, ನಾನು ಹೋಗ್ಬೇಕು ಅಂತ. ಅದು ನೀವೇ ಹೇಳ್ತಾ ಇದ್ದೀರಾ ನಾನು ಊರಲ್ಲೇ ಇರ್ಲಿಲ್ಲ ಅಂತ. ಯಾಕೆ ಸರ್, ಯಾಕೆ ನನ್ನ ಗಂಡನಿಗೆ ಈ ರೀತಿ ಶಿಕ್ಷೆಯನ್ನ ಕೊಟ್ರಿ? ಅವರು ಏಳಿಗೆಯನ್ನ ನಿಮ್ಮಿಂದ ಸಹಿಸೋದಕ್ಕಾಗ್ಲಿಲ್ಲ. ಅದಕ್ಕೆ ಅದಕ್ಕೆ ನೀವೆಲ್ಲರೂ ಸೇರಿ ನನ್ನ ಗಂಡನನ್ನ ಸಾಯಿಸ್ಬಿಟ್ರಲ್ಲ. ನೀವೇ ಸಾಯಿಸಿದ್ದು.
ನೀವೆಲ್ಲರೂ ಸೇರಿ ನನ್ನ ಗಂಡನ ಕೊಂದು ಹಾಕ್ಬಿಟ್ರಿ.
ಭಾರ್ಗವಿ, ಏನು ಮಾತಾಡ್ತೀರಿ ಅಮ್ಮ? ಭಾವಪ್ರವೇಶಗಳಾಗಿ ಏನೇನೋ ಮಾತಾಡ್ತೀರಿ. ಇಲ್ಲ, ನಮಗೆ ಅನ್ಯಾಯವಾಗಿದೆ ನಿಜ. ಹಾಗಂತ ಸಿಕ್ಕ ಸಿಕ್ಕವರ ಮೇಲೆ ಗೂಬೆ ಕೂಡಿಸುವುದು ತಪ್ಪಮ್ಮ. ಸರ್, ನಮ್ಮ ತಂಗಿ ದುಃಖದಲ್ಲಿ ನಿಮಗೆ ಏನೇನೋ ಮಾತಾಡ್ತಿದ್ದಾಳೆ. ದಯವಿಟ್ಟು ನೀವು ಮನಸ್ಸಿಗೆ ಹಚ್ಕೋಬೇಡಿ sir.
No no mister Amarnath, ಅವರ ಸ್ಥಾನದಲ್ಲಿ ನಾನೇ ಇದ್ರು ಹೀಗೆ ಮಾತಾಡ್ತಿದ್ದೆ. ಅವರ ನೋವು ನನಗೆ ಅರ್ಥವಾಗಿದೆ. ತಂಗಿ ಭಾರ್ಗವಿ, ಕರ್ತವ್ಯದ ಕಣ್ಮಣಿ ಆಗಿರುವ ಇಂದ್ರಜಿತನನ್ನು ಕಳೆದುಕೊಂಡು ನಿನಗೆ ಮಾತ್ರ ನೋವಾಗಿಲ್ಲಮ್ಮ, ಇಡೀ ಡಿಪಾರ್ಟ್ಮೆಂಟೇ ಅಂತಹ ಕರ್ತವ್ಯದ ಕಣ್ಮಣಿಯನ್ನು ಕಳೆದುಕೊಂಡು ಕುರುಡಾಗಿದೆ ತಾಯಿ, ಕುರುಡಾಗಿದೆ. ನಾನಿಲ್ಲದ ಸಮಯ ಸಾಧಿಸಿ ಯಾರೋ ನನ್ನ ಹೆಸರಿನ ಮೇಲೆ ಫೋನ್ ಮಾಡಿ ಕರೆದು ಈ ಹೀನ ಕೃತ್ಯ ಎಸಗಿದ್ದಾರೆ. ಈ ಕೃತ್ಯ ನಡೆದಿದ್ದು ಸೂರ್ಯನಗರಿಯ ಸ್ಟೇಷನ್ನಲ್ಲಿ. ಅಂದಮೇಲೆ ಅವರು ಸಿಕ್ಕೇ ಸಿಗ್ತಾರೆ. ಮಿಸ್ಟರ್ ಅನಿಲ್ ರಾಜ್, ನಿಜ ಹೇಳಿ, ಇಂದ್ರಜಿತರ ಸಾವು ಹೇಗಾಯ್ತು?
ಅನಿಲ್ ರಾಜ ಕೇಳಿದ್ರೆ ಏನ್ ಹೇಳ್ತಾನೆ? ಪಾಪ ಅವನಿಗೇನು ಗೊತ್ತು?
ಶಡಪ್! ನಾನು ಡಿಪಾರ್ಟ್ಮೆಂಟ್ ಅವರಿಗೆ ಕೇಳ್ತಾ ಇದ್ದೀನಿ, ಮಧ್ಯದಲ್ಲಿ ನಿಮ್ದೇನ್ ಕೆಲಸ? ಅನಿಲ್ ರಾಜ್, ಸೂರ್ಯನಗರಿಯ ಡ್ಯೂಟಿ ಎಸ್ ಐ ಡ್ಯೂಟಿಯಲ್ಲಿ ನೀವಿದ್ದಿದ್ದು, ಅದಕ್ಕೆ ನೀವೇ ಉತ್ತರಿಸಬೇಕು. A P C four twenty, P C one twenty, A sentry Vaggi, ನಿಜ ಹೇಳಿ ಅಂದು ಏನಾಯ್ತು ಸ್ಟೇಷನ್ ಅಲ್ಲಿ ಅಂತ.
ಅಲ್ಲಿ ಏನ್ ನಡೆದಿದೆ ಅಂತ ನಮಗೆ ಗೊತ್ತಿಲ್ಲ ಸರ್.
ಸರ್, ಅವತ್ತು ಸರ್ಕಲ್ಲಿ ತುಂಬಾ ಗಲಾಟೆ ಆಗ್ತಾ ಇತ್ತು. ಹಾಗಾಗಿ ಆ ಗಲಾಟೆ ಕಂಟ್ರೋಲ್ ಮಾಡೋಕೆ ಎಲ್ಲ ಪೊಲೀಸರ ಜೊತೆ ನಾನು ಆಚೆ ಹೋದೆ. ಹೋದ್ಮೇಲೆ ಅಲ್ಲೆಲ್ಲ ಗಲಾಟೆ ನಿಂತು ಹೋಗ್ಬಿಡ್ತು. ಇನ್ನೇನು ವಾಪಸ್ ಬರಬೇಕು ಅನ್ನೋರ್ದಾಗ ಇಂಜಿನಿಯರ್ ಸರ್ ಔಷಧ ಎಸ್ ಪಿ ಬರ್ತಾ ಇದ್ರು ಸರ್. ಬಂದವರೇ ಅವ್ರೊಬ್ರು ಏನೇನೋ ಬಡಬಡಿಸ್ತಾ ಬಡಬಡಿಸ್ತಾ ಒಮ್ಮಿಂದೊಮ್ಮೆಲೆ ಕೈ ಎತ್ತಿದೆ ಒಂದು ಪತ್ರವನ್ನು ಬರೆದು ಜೇಬಲ್ಲಿ ಇಟ್ಕೊಂಡ್ಬಿಟ್ರು ಸರ್. ಆಮೇಲೆ ಇನ್ನೇನು ಒಳಗೆ ಹೋಗಿ ನೋಡ್ಬೇಕು ಅನ್ನೋದ್ರಲ್ಲಿ ತನ್ನ ಗನ್ ತಗೊಂಡು ಶೂಟ್ ಮಾಡ್ಕೊಂಡು ಸತ್ತೋಗ್ಬಿಟ್ರು ಸರ್.
ನೋ ನೋ, ನಾನು ನಂಬೋದಿಲ್ಲ. ಇದು ಶುದ್ಧ ಸುಳ್ಳು. ನನ್ನ ಗಂಡ ಇಂದ್ರಜಿತ್ ಆತ್ಮಹತ್ಯೆ ಮಾಡಿಕೊಳ್ಳುವಂತ ಹೇಳಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನೀವು ಸುಳ್ಳು ಹೇಳ್ತಾ ಇದ್ದೀರಾ. ನನ್ನ ಇಂದ್ರಜಿತ್ ಆತ್ಮಹತ್ಯೆ ಮಾಡಿಕೊಂಡಿಲ್ಲ, ನಾನು ಇದನ್ನ ನಂಬೋದಿಲ್ಲ.
ನನಗೆ ಗೊತ್ತಿಲ್ಲ ನಮ್ಮ ಇಂದ್ರಜಿತರ ಧೈರ್ಯದ ಬಗ್ಗೆ.
ಇಡೀ ಸೂರ್ಯನಗರಿಗೆ ಸಿಂಹವಾಗಿದ್ದವನು, ಇಡೀ ನಾಡಿನ ವೈರಿ ಇಡೀ ನಾಡಿನ ರೌಡಿಗಳಿಗೆ ಸಿಂಹ ಸ್ವಪ್ನವಾಗಿದ್ದ ಆ ಇಂದ್ರಜಿತ್ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾನೆಂದರೆ ನಂಬಲು ಹೇಗೆ ಸಾಧ್ಯ? ಮಿಸ್ಟರ್ ಅನಿಲ್ ರಾಜ್, ಇದರಲ್ಲಿ ಏನ್ ನಡೆದಿದೆ ಅಂತ ನಿಜ ಹೇಳಿದ್ರೆ ಒಳ್ಳೆಯದು, ಇಲ್ಲದಿದ್ರೆ ಮುಂದೆ ತುಂಬಾ ಕಷ್ಟ ಅನುಭವಿಸಬೇಕಾಗುತ್ತೆ.
ನನಗೂ ಅಷ್ಟೇ ಸರ್.
ಎಚ್ಚರ.
ನೋಡಿ ಸರ್, ನನಗೂ ಅದೇ ಡೌಟು. ಒಬ್ಬ ನಿಷ್ಠಾವಂತ, ಕರ್ತವ್ಯ ತನ್ನ ಜೀವನ ಅಂತ ತಿಳ್ಕೊಂಡಿರ್ತಕ್ಕಂಥ ಇಂದ್ರಜಿತ್ ಸರ್ ಯಾಕೆ ಆತ್ಮಹತ್ಯೆ ಮಾಡ್ಕೊಂಡ್ರು ಗೊತ್ತಾಗ್ಲಿಲ್ಲ. ಹೋಗ್ಬಿಡಿಸ್ಬೇಕಂದಿದ್ದೆ, ಅಷ್ಟರಲ್ಲಿ ಅವ್ರ ಪ್ರಾಣ ಪಕ್ಷಿ ಯಾರೋ ಹೋಗಿ ನೋಡಿದ್ರಿ ಸರ್, ಅವ್ರ ಜೇಬಲ್ಲಿ ಒಂದು ಲೆಟರ್ ಇತ್ತು ಸರ್. ಅದು ಏನು ಅಂತ.